ಸೊ ನೋಡಿ, ಹಿಂಗೆ ದೋಸೆ ಹುರಿಯೋದು. ಇವರಿಬ್ರು ನೋಡಿ ಗಾಸಿಪ್ ಮಾಡ್ತಾ ಇದ್ದಾರೆ. ನಮ್ಮ ಫಸ್ಟ್ ಮಾಮ ಹೇಗೆ ಅಂತಂದರೆ ಅವರು ವಿಡಿಯೋದಲ್ಲೆಲ್ಲ ಮಾತಾಡೋದೇ ಇಲ್ಲ. ರಿಯಲಲ್ಲೂ ಅಷ್ಟೇ, ಇನ್ ರಿಯಲ್ ಪರ್ಸನ್ ಅಷ್ಟೇ. ನಮ್ಮ ಮಮ್ಮಿ ಹತ್ರ ಹಾಕಿದ್ದೀನಿ. ಇದು ಕೊರಗಜ್ಜ ದೇವಸ್ಥಾನಕ್ಕೆ ಕೊಡಬೇಕು definitely. Hello guys, welcome back to my channel Dee vlogs Kannada. ಇವತ್ತಿನ ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ I hope ಇವತ್ತಿನ ವಿಡಿಯೋ ಚೆನ್ನಾಗಿರುತ್ತೆ ಅಂತ ಹೇಳಿ. ಆ್ಯಂಡ್ ಇವಾಗ ಮಮ್ಮಿ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದಾರೆ. ಸೊ ಬನ್ನಿ, ಏನು ಮಾಡಿದ್ದಾರೆ ಏನು ಅಂತ ತೋರಿಸ್ತೀನಿ. ಸೊ ಯಾ, ನನ್ನ ಥ್ರೋಟ್ ಪೇಯ್ನ್ ಆದಷ್ಟು ಕಡಿಮೆ ಆಗಿದೆ ಇವಾಗ, ಬಟ್ ಕಾಫ್ ಜಾಸ್ತಿನೇ ಇದೆ, ಹಾಗೇ ಇದೆ ಕಾಫು. ಯಾ, ಆದಷ್ಟು ಸೇಫ್ ಆಗಿರಿ ಎಲ್ಲರೂ. ತುಂಬ ಮಳೆ ಬಿದ್ದಿರೋದ್ರಿಂದ ವೆದರ್ ಚೆನ್ನಾಗಿಲ್ಲ. ಕಾಫ್ ಕೋಲ್ಡ್ ಎಲ್ಲ ಕಾಮನ್ ಆಗಿಬಿಟ್ಟಿದೆ ಇವಾಗ. ಆದಷ್ಟು ಬೆಚ್ಚಗಿರೋಕ್ಕೆ ಟ್ರೈ ಮಾಡಿ. ನಾನಂತೂ ಸಾಕ್ಸ್ ಎಲ್ಲ ಹಾಕ್ಕೊಂಡು ಫುಲ್ ಬೆಚ್ಚಗಿದ್ದೀನಿ, ಬಟ್ ಸ್ವೆಟರು ಬಿಚ್ಚಿಟ್ಟಿದ್ದೀನಿ ಅಷ್ಟೇ. ನನಗೆ ಕೈಯೆಲ್ಲ ಫುಲ್ ತಣ್ಣಗಾಗೋ ಥರ ಆಗುತ್ತೆ ಅಷ್ಟೇ, ಕಾಲು ಅಷ್ಟೇ ತಣ್ಣಗಾಗೋ ಥರ ಆಗುತ್ತೆ. ಅದಕ್ಕೋಸ್ಕರ ಸಾಕ್ಸ್ ಹಾಕ್ಕೊಂಡಿದ್ದೇನೆ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಮಮ್ಮಿ ದೋಸೆ, ಪಲ್ಯ, ಚಟ್ನಿ ಅಲ್ಲಮ್ಮ, ಚಟ್ನಿ ಇಷ್ಟು ಮೂರು ಮಾಡಿದ್ದಾರೆ. ತಿನ್ನೋಣ. ತಿನ್ನ ನೀನು ತಿಂದಿರೋದ ಇದು? ಓಕೆ. ನೋಡಿ, ಹಿಂಗೆ ದೋಸೆ ಹುರಿಯೋದು. ಸೊ ನಮ್ಮ ಮನೇಲಿ ದೋಸೆ ಎಲ್ಲ ಯೂಶ್ವಲಿ ಕಾಮನ್ ಆಗಿರುತ್ತೆ. ದೋಸೆ ದೋಸೆ ದೋಸೆ. ಪುಳಿಯೋಗರೆ ಇದೆ, ರಶ್ಮಿ ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಿರೋದು. ಸಾಕು ಚಟ್ನಿ ಪಲ್ಯ. ಹ್ಞೂ
ಇನ್ನೊಂದು ದೋಸೆ ಹಾಕ್ಬಿಡ್ತೀನಿ ನಂಗೆ.
ಅಲ್ಲಿ ಇಟ್ಟಿರೋ ಹಾಕ್ಬಿಟ್ಟು.
ಇಲ್ಲಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಸೊ ಗೈಸ್, ಇವಾಗ ಟೈಮ್ ಬಂದ್ಬಿಟ್ಟು ಫೈವ್ ತರ್ಟಿ. ಇವಾಗ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವಾಗ ಹೋಗಿ ಫ್ರೆಶ್ ಅಪ್ ಆಗಿ ಬರೋಣ ಅಂದ್ಕೊಂಡಿದ್ದೀನಿ. ಫ್ರೆಶ್ ಅಪ್ ಆಗಿ ಬಂದ್ಬಿಟ್ಟು ಇವರೇನೋ ರೆಸಿಪಿ ಮಾಡ್ತಾರಂತೆ, ತಿಂತೀನಿ.
ಏನೋ ಅಲ್ಲ ಗೈಸ್,
ಏನು ಏನು ಗೈಸ್,
ಏನೋ ಅಲ್ಲ, ಏನು ಅಂತ ಹೇಳು.
ಇವರಿಬ್ಬರು ನೋಡಿ ಗಾಸಿಪ್ ಮಾಡ್ತಾ ಇದ್ದಾರೆ. ಇವಳು ಬಂದಿದ್ದೆ ಕಾಲೇಜಿಂದ ತಿಂದ್ಬಿಟ್ಟು ಹಿಂಗೆ ಫೋನ್ ನೋಡ್ಕೊಂಡು ಕೂತಿರ್ತಾಳೆ. ಇಲ್ಲಿ ನಮ್ಮ ಅಜ್ಜಿ ತಲೆ ಬಾಚ್ಕೊತಾ ಇದ್ದಾರೆ. ಗಾಯ್ಸ್ ಗಾಯ್ಸ್ ಬನ್ನಿ, ಅಲ್ಲಿ ಹೋಗ್ಬಿಟ್ಟು ಬರೋಣ ಕಾಲೇಜ್ ಹತ್ರ.
ನಡಿ, ಗಾಡಿ ಇತ್ತು,
ಗಾಡಿ ಇಲ್ಲ ಗಾಯ್ಸ್,
ನಡ್ಕೊಂಡು ಹೋಗೋದೆಲ್ಲಪ್ಪ.
ನಡ್ಕೊಂಡು ಹೋಗೋಕ್ಕಾಗಲ್ಲ ಗಾಯ್ಸ್, ಎರಡು ಕಿಲೋಮೀಟ್ರ್ ಹೋಗ್ಬೇಕು. ಬರ್ತೀರಾ ಇಲ್ವಾ ನೀವು? ಪ್ಯಾಂಟ್ ಹಾಕೊಂಬರ್ರಿ.
ಅಪ್ಪಾಜಿ ಅಪ್ಪಾಜಿ
ಫೋನ್ ಮಾಡ್ತೀನಿ ಬುಜ್ಜಿಯವ್ರ ಡ್ಯಾಡಿಗೆ, ನನ್ನ ಗಾಡಿ ಎತ್ಕೊಬನ್ನಿ. I want ಗಾಡಿ ನಾವು, have to go out. Burger ಮಾಡೋಣಲ್ಲೇ? ಹಾಂ, ಮುಚ್ಕೊಂಡಿರೋ? ಹೌದಾ, ಆಯಿತು, ಮುಚ್ಕೊಂಡಿರ್ತೀನಿ. ನೀನು ನಂಗೆ ಏನಾನ ಹೇಳು, ಆಮೇಲೆ ಹೇಳ್ತೀನಿ.
ಡೇಟ್
ಏನಕ್ಕೆ ತಿನ್ನೋದು?
ಇದಾಗ
ಹ್ಞೂ, ಅದ್ರಾಗ ಅದನ್ನೇನಕ್ಕೆ ತಿನ್ನೋದು?
ಯಾವಾಗಲೂ ತಿನ್ನೋದು ನಾನು.
ಏಕೆ ಏಕೆ ತಿನ್ನೋದು ನೀನು?
ನಿಮ್ಮ ಮಮ್ಮಿ ಕೊಡು.
ಐತಮ್ಮ
ಏನಾಯ್ತಮ್ಮ?
ನೋಡಿ.
ಏನು
ಓ ಐತಲ್ಲ ರೇ,
ಸೀಡು? ರಿಯಲ್ ಡೇಟ್ಸ್
ಇಲ್ಲ ಬೀಜ ತಿನ್ಕೊಡ್ದು, ಬೀಜ ತಿನ್ಕೊಡ್ದು.
ಗಾಯ್ಸ್, ಅಲ್ಲಿ ಬಾರ್ಬಿಕ್ಯೂ ಇಟ್ಟಿದ್ದಾರೆ, ಹೊಸದಾಗಿ ತಂದಿದ್ದೀವಿ. Let's see ಹೇಗಿದೆ ಏನು ಅಂತೇಳಿ. I think this is ಮೋಮೋಸಾ? ಅಲ್ಲ, ಇದಕ್ಕಿದೆಲ್ಲ ಕೊಡ್ತಾರಾ?
ಇದು ಮೋಮೋಸ್ ಕವರ್ ಆಗಿರೋದು
ಹ್ಞೂ, ಓಕೆ ಓಕೆ.
ನೋಟು.
ಬಾರ್ಬಿಕ್ಯೂ ಕವರ್.
ಹೆಂಗ್ ತಿಂತಾಳೆ ನೋಡಿ ಗೈಸ್ ಆ ಬೀಜನು. ಯಪ್ಪ,
ಮುಚ್ಚು.
ಈ ತಿನ್ಕುಡು ಕುಡಿಲಿ.
ಹಾ,
ಆ್ಯಂಡ್ ಇಲ್ಲಿ ಹೊಸ ಬಾರ್ಬಿಕ್ಯೂ ಆಗಿದೆ, ಅದನ್ನು ಹೋಗಿ ತೊಗೊಬರೋಣ ಅಂದ್ಬಿಟ್ಟು ಟ್ರೈ ಮಾಡೋಣ ಅಂತ ತಂದ್ವಿ. ಚ ಟೇಸ್ಟ್ ವೈಸ್ ಚೆನ್ನಾಗಿದೆ, ಬಟ್ ಲಿಟಲ್ ಬಿಟ್ ಸ್ಪೈಸಿ ಅಂತ ಅನಿಸ್ತು ನನ್ನ ಟೇಸ್ಟ್ಗೆ. ಸ್ವಲ್ಪ ಜಾಸ್ತಿನೇ ಸ್ಪೈಸಿ ಅನಿಸ್ತು. ಇಷ್ಟೂ ನಾನೇ ತಿಂದಿಲ್ಲ.
ಸೊ ಗೈಸ್, ಈಗ ತಾನೇ ಫ್ರೆಶ್ ಆಗಿ ಬಂದೆ. ಆ್ಯಂಡ್ ಇವಾಗ ನೆಕ್ಸ್ಟ್ ಏನು ಮಾಡೋದು ನೋಡೋಣ. ಇವತ್ತು ಫುಲ್ ಬೋರಿಂಗ್ ಆಗಿತ್ತು, ನನಗೇನು ಮಾಡೋಕ್ಕಾಗಲಿಲ್ಲ ವಿಡಿಯೋದಲ್ಲಿ. ಅದಕ್ಕೋಸ್ಕರ ನಾಳೆ ಕಂಟಿನ್ಯೂ ಮಾಡೋಣ ಅಂದ್ಕೊಂಡಿದ್ದೀನಿ. Let see, ಆದರೆ ಇವತ್ತೇ ಕಂಪ್ಲೀಟ್ ಮಾಡ್ತೀನಿ ಅಥವಾ ನಾಳೆ ಮಾಡ್ತೀನಿ. Let see guys, ಹೇಗಾಗುತ್ತೋ ಹಾಗೆ. ನಮ್ಮ ತಾತ ಮನೆಗೆ ಹೋಗ್ಬೇಕು ಅನಿಸ್ತಾ ಇದೆ. ಬಿಗ್ ಬಾಸ್ ಬೇರೆ ಬಂದಿದೆ. ನೆಕ್ಸ್ಟ್ ಇವಾಗ ಹೋಗ್ಬಿಟ್ಟು ನಮ್ಮ ತಾತ ಮನೆಗೆ ಹೋಗಿ ಏನಾದರೂ ಸ್ಪೆಷಲ್ ಮಾಡಿದರೆ ತಿಂದು ಬರ್ತೀನಿ ಅಷ್ಟೇ. ಇಲ್ಲ ಅಂತಂದರೆ ಒಂದು ಸ್ವಲ್ಪ ಹೊತ್ತು ಚಿಟ್ ಚಾಟ್ ಮಾತಾಡಿಕೊಂಡು ನಮ್ಮ ಅತ್ತೆಯವ್ರ ಜೊತೆ ಎಲ್ಲ. ಆ್ಯಂಡ್ ಆಲ್ಸೋ ಒಂದು ಸೆಕೆಂಡ್, ಆ್ಯಂಡ್ ಯಾರೋ ಒಬ್ಬರು ಕಾಮೆಂಟ್ ಮಾಡಿದ್ರ ಲಾಸ್ಟ್ ವಿಡಿಯೋದಲ್ಲಿ, ದಾರಿ ನೀನು ಯಾಕೆ ಮಾತಾಡ್ಸಲ್ಲ ಅಂತೆಲ್ಲ ಹೇಳಿ. ಆ ಥರ ಎಲ್ಲ ಏನೂ ಇಲ್ಲ, ನಾನು ಅವಳನ್ನ ತುಂಬ ಚೆನ್ನಾಗೇ ಮಾತಾಡ್ಸ್ತೀನಿ. ಅಂದರೆ ಅವಳು ವಿಡಿಯೋ ಮಾಡುವಾಗೆಲ್ಲ ಸ್ವಲ್ಪ ಶೈ ಇರ್ತಾಳೆ, ಅಷ್ಟೊಂದಾಗಿ ನಮ್ಮ ಜೊತೆ ಮಾತಾಡಲ್ಲ. ಇನ್ನು ಚಿಕ್ಕವಳಲ್ಲ, ನಮ್ಮ ಹತ್ರ ಆ ಥರದ್ದೇನು ಮಾತಾಡೋದಕ್ಕೆ ಅವಳು ಅವಳಿಗಿರಲ್ಲ. ಏನಾದರೂ ಅವಳು ರೆಡಿ ಮಾಡಿಸ್ಕೊಳ್ಬೇಕಂತಂದರೆ, ಅವಳಿಗೆ ಏನಾದರೂ ಬೇಕಂದರೆ ಬಂದು ಮಾತಾಡಿಸ್ತಾಳೆ, ಇಲ್ಲ ಅಂತಂದರೆ ಅವಳ ಪಾಡಿಗೆ ಅವಳು ಇರ್ತಾಳೆ ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ನಾನೇ ಅವಳನ್ನ ಮಾತಾಡಿಸ್ತೀನಿ, ಆ ಥರ ಯಾವುದೂ ಇಲ್ಲ. ಟು ಬಿ ಫ್ರ್ಯಾಂಕ್, ನನಗೆ ವೇದ ಭಾವ ಮಾಡೋಕ್ಕೆಲ್ಲ ಇಷ್ಟ ಆಗಲ್ಲ. ಪಲ್ಲವಿನೊಂಥರ ಮಾಡೋದು, ಧಾರಿಣಿನೊಂಥರ ಮಾಡೋದು, ಮತ್ತು ಗಾಯನ ಒಂಥರ ಮಾಡೋದು, ಆ ಥರ ಎಲ್ಲ ಏನೂ ಇಲ್ಲ. ಮೂವರನ್ನೂ ಒಂದೇ ಥರನೇ ನೋಡ್ತೀನಿ. ಸರ್ವೇಶ್, ಋತಿಕ್ ಮತ್ತು ಗುಂಡ ಆಗಿರ್ಬೋದು. ಯಾರ್ಯಾರು ಯಾರ ಮಕ್ಕಳು ಅಂತೆಲ್ಲ ಕೇಳಿದ್ದೀರಾ, ಅದನ್ನು ನಮ್ಮ ಮಾವ ಅವರೆಲ್ಲ ಮನೇಲಿದ್ದಾಗ ತೋರಿಸ್ತೀನಿ. ಯಾಕಂತಂದರೆ ಅವರು ಸ್ವಲ್ಪ ಬ್ಯುಸಿ ಆಗಿರ್ತಾರೆ, ತೋಟ ತೋಟದ ಕೆಲಸ ಮಾಡಬೇಕು, ಮತ್ತು ಹಾಲೆಲ್ಲ ಹಾಕೋದೆಲ್ಲ ಇರುತ್ತಲ್ವ, ಅದಕ್ಕೋಸ್ಕರ ನಾನು ಅವ್ರನ್ನ ತೋರ್ಸೋಕ್ಕಾಗಲ್ಲ ಅಷ್ಟೇ. ಅವ್ರನ್ನೇನು ತೋರಿಸ್ಬಾರ್ದು ಅಂತೆಲ್ಲ ಏನಿಲ್ಲ. ನನಗೂ ಅವ್ರನ್ನ ವೀಡಿಯೋದೆಲ್ಲ ವೀಡಿಯೋದಲ್ಲೆಲ್ಲ ತೋರ್ಸೋಕೆ ತುಂಬ ಇಷ್ಟ. ಅವ್ರನ್ನ ಆ್ಯಕ್ಚುಲಿ ನಾನು ತುಂಬ ವೀಡಿಯೋಸಲ್ಲಿ ತೋರಿಸಿದ್ದೀನಿ. ನಮ್ಮ ದೊಡ್ಡ ಮಾವನ ಮಾತ್ರ ಒಂದು ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗಲ್ಲಿ ತೋರಿಸ್ತಿರ್ತೀನಿ ಅಷ್ಟೇ, ಪಲ್ಲವಿ ಅವ್ರ ಡ್ಯಾಡಿನ. ಫಸ್ಟು ಪಲ್ಲವಿ ಅವ್ರ ಡ್ಯಾಡಿ, ಆಮೇಲೆ ಮಮ್ಮಿ ಹುಟ್ಟಿದ್ದು, ಆಮೇಲೆ ನಮ್ಮ ಹಾಂ ಸರ್ವೇಶ್ ಅವ್ರ ಡ್ಯಾಡಿ ಹುಟ್ಟಿದ್ದು, ಲಾಸ್ಟ್ ಬಂದ್ಬಿಟ್ಟು ಬುಜ್ಜಿ ಅವ್ರ ಡ್ಯಾಡಿ. ಫೋರ್ ಮೆಂಬರ್ಸು. ನಮ್ಮ ಮಮ್ಮಿ ಮಾತ್ರ ಒಬ್ಬರೇ ಹೆಣ್ಮಗ್ಳಿರೋದು. ಎಲ್ಲ ಕಂಪ್ಲೀಟ್ ವೀಡಿಯೋನ ಒಂದಿನ ಮಾಡ್ತೀನಿ, ನಿಮಗೂ ಕೂಡ ಇಷ್ಟ ಆಗುತ್ತೆ ಆ ವಿಡಿಯೋ ಅನ್ ಅಂದ್ಕೊಳ್ತೀನಿ. ನಮ್ಮ ಫಸ್ಟ್ ಮಾಮ ಹೇಗೆ ಅಂತಂದರೆ, ಅವರು ವಿಡಿಯೋದಲ್ಲೆಲ್ಲ ಮಾತಾಡೋದೇ ಇಲ್ಲ. ರಿಯಲಲ್ಲೂ ಅಷ್ಟೇ, ಇನ್ ರಿಯಲ್ ಪರ್ಸನ್ ಅಷ್ಟೇ, ನಮ್ಮ ಮಮ್ಮಿ ಹತ್ರ ಮಾತಾಡ್ತಾರೆ ಅಷ್ಟೇ. ಅದನ್ನ ಬಿಟ್ಟರೆ ಪಲ್ಲವಿ ಮತ್ತು ರಿತಿಕ್ ಅವ್ರ ಹತ್ರ ಮಾತಾಡ್ತಾರೆ. ನಮ್ಮ ಅತ್ತೆ ಹತ್ರನೂ ಅಷ್ಟೇ, ಏನೋ ಬೇಕಾದಷ್ಟು ಅವರು ಪರ್ಸ್ನಲಾಗಿ ಇದ್ದಾಗ ಮಾತಾಡ್ಕೊಳ್ತಾರೆ. ಹಿಂಗೆ ನಮ್ಮ ಮುಂದೆ ಎಲ್ಲ ಜಾಸ್ತಿ ಎಲ್ಲ ಮಾತಾಡೋದಕ್ಕೆ ಹೋಗಲ್ಲ. ಅವ್ರು ತುಂಬ ಸೈಲೆಂಟ್. ನಮ್ಮ ಜೊತೆ ಎಷ್ಟು ಬೇಕೋ ಅಷ್ಟು ಮಾತಾಡ್ತಾರೆ, ಮಾತಾಡಲ್ಲ ಅಂತಲ್ಲ, ಒಂಥರ ಏನು ಯಾವಾಗ ಮಾತಾಡಬೇಕೋ ಅವಾಗ ಮಾತ್ರ ಮಾತಾಡ್ತಾರೆ ಅಷ್ಟೇ. ನಮ್ಮ ಸೆಕೆಂಡ್ ಮಾವನೂ ತುಂಬ ಚೆನ್ನಾಗಿ ಮಾತಾಡ್ತಾರೆ, ಅವ್ರನ್ನೂ ಕೂಡ ತೋರಿಸ್ತೀನಿ. ಅವರು ಪಾಪ ನೈಟ್ ಮನೆಗೆ ಬರೋದೇ ನೈಟಾಗಿ ಹೋಗುತ್ತೆ. ನಾನು ಅವಾಗ ಹೋಗ್ಬಿಟ್ಟು ವೀಡಿಯೋ ಅದು ಇದು ಅಂತಂದರೆ ಅವ್ರಿಗೂ ಕೂಡ ಇರಿಟೇಟ್ ಆಗುತ್ತೆ. ಅದಕ್ಕೋಸ್ಕರ ನಾನು ವೀಡಿಯೋದಲ್ಲಿ ತೋರಿಸಿಲ್ಲ ಅವ್ರನ್ನೂ. ಒಂದ್ಸರಿ ನಾನು ನಮ್ಮ ತಾತ ಅವರ ತೋಟದ ಹತ್ರ ಹೋದಾಗೆಲ್ಲ ಒಬ್ಬರು ಪೇಟ ಕಟ್ಕೊಂಡಿರ್ತಾರಲ್ವ, ಅವರೇ ನಮ್ಮ ಸೆಕೆಂಡ್ ಮಾವ, ಅವರು ಸರ್ವೇಶ್ ಅವರಪ್ಪ. ಆ್ಯಂಡ್ ಲಾಸ್ಟ್ ಮಾವ ಬುಜ್ಜಿ ಅವ್ರ ಡ್ಯಾಡಿ. ಅವರು ಯೂಶ್ವಲಿ ಓಡಾಡ್ತಾ ಇರ್ತಾರೆ, ಅದಕ್ಕೋಸ್ಕರ ನಾನು ತೋರಿಸ್ಬೋದು ಅವ್ರನ್ನ. ಅವ್ರ ಮನೆಗೆ ನಾವು ಕೂಡ ಹೋಗ್ತೀವಿ, ತೋರಿಸ್ಬೋದು. ನಮ್ಮ ಎರಡು ಇನ್ನು ಎರಡು ಮಾವ ಏನಂತಂದರೆ ಅವ್ರ ತೋಟದ ಕೆಲಸ ಜಾಸ್ತಿ ಇರುತ್ತೆ, ಅದಕ್ಕೋಸ್ಕರ ಅವರು ಮನೇಲಿ ಅವೈಲಬಲ್ ಇರೋದಿಲ್ಲ ಮೋಸ್ಟ್ ಆಫ್ the time. ಮಧ್ಯಾಹ್ನ ಹೊತ್ತು ಎಲ್ಲ ಅವೈಲಬಲ್ ಇರೋಲ್ಲ, ರಾತ್ರಿ ಹೊತ್ತು ಹೋಗಬೇಕಾಗತ್ತೆ. ನಂಗೆ ರಾತ್ರಿ ಹೋಗಿ ಅವ್ರಿಗೆಲ್ಲ ಇರಿಟೇಟ್ ಮಾಡೋಕ್ಕೆ ಇಷ್ಟ ಆಗಲ್ಲ. ಇವಾಗಿದ್ದರೆ ನಾನು ತೋರಿಸ್ತೀನಿ ಪಲ್ಲವಿ ಅವ್ರ ಡ್ಯಾಡಿನ. ಆ್ಯಂಡ್ ನಮ್ಮ ಸೆಕೆಂಡ್ ಮಾವ ಇವಾಗ ಹಾಲು ಹಾಕಕ್ಕಂತ ಹೋಗಿರ್ತಾರೆ, ಅದಕ್ಕೋಸ್ಕರ ಅಷ್ಟೇ. ಇಷ್ಟೇ ಗೈಸ್, ಇಷ್ಟೇ. ಈ ಥರ ನಾನು ತೋರಿಸ್ಬಾರ್ದು ಅವ್ರನ್ನ, ಅವ್ರು ನನ್ನ ವೀಡಿಯೋದಲ್ಲಿ ಬರಬಾರ್ದು, ಇವ್ರು ನನ್ನ ವೀಡಿಯೋದಲ್ಲಿ ಬರಬಾರ್ದು, ಆ ಥರದ್ದು ಯಾವುದೂ ನನಗಿಲ್ಲ. ಅವರು ನನ್ನ ಫ್ಯಾಮಿಲಿನೇ, ಅವ್ರನ್ನೂ ತೋರಿಸ್ಬೇಕು ವೀಡಿಯೋದಲ್ಲೆಲ್ಲ ಅಂತ ನಂಗೆ ತುಂಬ ಇದೆ. ಬಟ್ ಏನು ಮಾಡೋದು, ಸಿಚುಯೇಷನ್ಸ್ ಆ ಥರ ಇದೆ ಅಷ್ಟೇ. ಆ್ಯಂಡ್ ಧಾರಿಣಿ ಅವ್ರ ಮನೆ ವಿಡಿಯೋ ಮಾಡಿ ಅಂತ ಹೇಳಿದರೆ ಇನ್ನೂ ಅಂಡರ್ ಕನ್ಸ್ಟ್ರಕ್ಷನ್ಸ್ ಇದೆ, ಅದಕ್ಕೋಸ್ಕರ ನಾನು ವೀಡಿಯೋಸ್ ಎಲ್ಲ ಮಾಡೋಕ್ಕೆ ಹೋಗಲಿಲ್ಲ ಅಲ್ಲಿ. ಅಲ್ಲಿ ನಾನು ಇನ್ನೂ ಒಳಗಡೆ ಹೋಗಿ ನೋಡೂ ಇಲ್ಲ, ಲಾಕ್ ಆಗಿತ್ತು, ಅದಕ್ಕೋಸ್ಕರ ಸುಮ್ಮನೆ ಆಗೋದೆ ಅಷ್ಟೇ. ನೆಕ್ಸ್ಟ್ ಟೈಮ್ ಹೋದಾಗ ತೋರಿಸ್ತೀನಿ. ಇವಾಗ ಬನ್ನಿ ಹೋಗೋಣ.
ನಮ್ಮ ತಾತ ಮನೆಗೆ ಹೋಗಬೇಕು ಅಂದ್ಕೊಂಡೆ. ಆಲ್ರೆಡಿ ಪಲ್ಲವಿ ಬಂದು ಕುತ್ಕೊಂಡಿದ್ಲು, ಅಲ್ಲಿ ಹೋಗಿ ನಾನೇನು ಮಾಡಲಿ ಅಂದ್ಬಿಟ್ಟು ಬಿಗ್ ಬಾಸ್ ನೋಡಿಕೊಂಡು ಎಂಜಾಯ್ ಮಾಡ್ತಾಯಿದ್ವಿ. ಆ್ಯಕ್ಚುಲಿ ಇವಾಗ ಚೆನ್ನಾಗಿದೆ ಬಿಗ್ ಬಾಸು. ನಿಮ್ಗೆ ಯಾವ ಕಂಟೆಸ್ಟೆಂಟ್ ಇಷ್ಟ ಆಗ್ತಾರಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನಗಿನ್ನೂ ಯಾರೂ ಇಷ್ಟನೇ ಆಗಲಿಲ್ಲ.
ಹಲೋ, ಎತ್ತಿಕ್ಬಿಡಿ ಎಲ್ಲ ಹಂಗೆ.
ಗಜಿನಿ ಮೂವಿ ಸರ್.
ಶುಕಿ ಪ್ಲೀಸ್, ಶುಕಿ
ಮಂದಿರಾಗೆ.
ನೀನಲ್ಲಿ ಇಡು.
ಆವಾಗಲೇ ನಾನು ಎರಡೇ ಪೀಸ್ ಚಿಕನ್ ತಿಂದಿದ್ದೆ, ಅದಕ್ಕೋಸ್ಕರ ಡಿನ್ನರ್ಗೆ ಎರಡು ಪೀಸ್ ಇಟ್ಕೊಂಡು ತಿಂದೆ. ಅನ್ನ ಸಾಂಬಾರು ಜೊತೆ ಚೆನ್ನಾಗೇ ಇತ್ತು. ನನಗೆ ಬೇಳೆ ಸಾರು ಜೊತೆ ಚಿಕನ್ನು ಮೊಸರು ಎಲ್ಲ ಇದ್ದರೆ ಸಖತ್ ಇಷ್ಟ ಆಗುತ್ತೆ. ನನಗಂತೂ ಸ್ಯಾಟಿಸ್ಫೈಯಿಂಗ್ ಡಿನ್ನರ್ ಅಂತ ಹೇಳ್ಬೋದು. ಈ ಥರ ಡಿನ್ನರ್ ಇದ್ದರೆ ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂತೀನಿ.
ಸೊ ಗೈಸ್, ಇವಾಗ ಡಿನ್ನರ್ ಮಾಡಿದ್ದೆಲ್ಲ ಆಯಿತು. ನಮ್ಮ ಅಜ್ಜಿ ಮನೆಗೆ ಹೋಗಲಿಲ್ಲ, ನಮ್ಮ ಮನೇಲಿ ಅಡುಗೆ ಮಾಡಿದರು, ಅದಕ್ಕೋಸ್ಕರ ನಾನು ಹೋಗೋಕ್ಕೆ ಹೋಗಿಲ್ಲ. ಸೊ ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋದಲ್ಲಿ ನಾನು ನಮ್ಮ ತಾತ ಮನೇಲಿ ಯಾರ್ಯಾರಿದ್ದಾರೆ ಎಲ್ಲದನ್ನು ವೀಡಿಯೋ ಮಾಡಿ ಹಾಕ್ತೀನಿ. ಆ್ಯಂಡ್ ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಆ್ಯಂಡ್ ಆಲ್ಸೋ ನಾನೊಂದು ವೀಡಿಯೋ ಮಾಡ್ಕೊಂಡು ಬೇಕು ಮಾಡಬೇಕು ಅಂದ್ಕೊಂಡಿದ್ದೀನಿ. ಏನಂತಂದರೆ ಬೆಳಗ್ಗೆಯಿಂದ ಸಾಯಂಕಾಲ ಅಂದರೆ ನೈಟ್ ಒನ್ ಡೇ ಕಂಪ್ಲೀಟಾಗಿ ಇಲ್ಲಿ ನಾನು ಹೇಗೆ ಸ್ಪೆಂಡ್ ಮಾಡ್ತೀನಿ, ನಮ್ಮ ತಾತ ಮನೇಲಿ ಹೇಗೆ ಸ್ಪೆಂಡ್ ಮಾಡ್ತೀನಿ, ಆ ಥರ ನಿಮ್ಗೆ ವೀಡಿಯೋ ಏನಾದರೂ ಬೇಕಂತಂದರೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಡೆಫಿನೆಟ್ಲಿ ಮಾಡ್ತೀನಿ. ಅಲ್ಲಿ ಹೇಗಿರುತ್ತೆ ಲೈಫ್ ಸ್ಟೈಲ್, ಮತ್ತು ಇಲ್ಲಿ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಅಲ್ಲಿ ಫುಲ್ ನಮ್ಮ ಅಜ್ಜಿ ತಾತ ಮನೇಲಿ ಮುದ್ದೆ ಆ ಥರನೇ ಮಾಡೋದು, ನಮ್ಮ ಮನೇಲೂ ಅದೇ ಮಾಡೋದು. ಬಟ್ ಅವ್ರು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾರೆ, ನಾವು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತೀವಿ. ಆ ಥರದೊಂದು ವೀಡಿಯೋ ಮಾಡಬೇಕು ಅಂದ್ಕೊಂಡಿದ್ದೀನಿ. ನಿಮ್ಗೆ ಏನು ಅನಿಸುತ್ತೆ ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಡೆಫಿನೆಟ್ಲಿ ನೀವು ಹ್ಞೂ ಅಂತಂದರೆ ಮಾಡ್ತೀನಿ. ಆ್ಯಂಡ್ ಇನ್ನೊಂದು ವಿಷಯ ಏನು ಗೊತ್ತಾ, ನಮ್ಮ ಅಕ್ಕ ಎಷ್ಟು ನೀಟಾಗಿ ಕ್ಲೀನ್ ಮಾಡಿದ್ದಾಳೆ ಇಲ್ಲಿ ಅಂತಂದರೆ ಅಷ್ಟು ನೀಟಾಗಿ ಕ್ಲೀನ್ ಮಾಡಿದ್ದಾಳೆ. ತೋರಿಸ್ತೀನಿ ಬನ್ನಿ. ನಾನೇನು ಮಾಡಿದ್ದೆ ಅಂತಂದರೆ ಖಾಲಿ ಡಬ್ಬ ಎಲ್ಲ ಬರುತ್ತಲ್ವ, ಅದನ್ನ ತಂದು ತಂದು ಇಲ್ಲಿ ಇಟ್ಬಿಟ್ಟಿದ್ದೆ. ಇವಾಗ ಎಷ್ಟು ನೀಟಾಗಿದೆ ಅಂತಂದರೆ ಅಷ್ಟು ನೀಟಾಗಿದೆ ಇದು. ಸೊ ಇವಾಗ ಫುಲ್ ಅರೇಂಜ್ ಮಾಡಿಬಿಟ್ಟಿದ್ದಾಳೆ. ಸೊ ಇದು ಅರ್ಧ ಫಿಲ್ ಆಗಿದೆ, ಇನ್ನು ಅರ್ಧ ಫಿಲ್ ಆಗಬೇಕು. ಹಾಕಿದ್ದೀನಿ, ಆದಷ್ಟು ಹಾಕಿದ್ದೀನಿ. ಇದು ಕೊರಗಜ್ಜ ದೇವಸ್ಥಾನಕ್ಕೆ ಕೊಡಬೇಕು, ಡೆಫಿನೆಟ್ಲಿ ಕೊಡೋಣ ಅಂದ್ಬಿಟ್ಟು ಹಾಕ್ತಾನೇ ಇದ್ದೀನಿ. ನಂಗೆ ಟೈಮ್ ಸಿಕ್ಕಿದಾಗೆಲ್ಲ, ಅಂದರೆ ಕಾಸು ಸಿಕ್ಕಿದಾಗೆಲ್ಲ ಹಾಕ್ತಾಯಿದ್ದೀನಿ. ಸೊ ಈ ಥರ ಅರೇಂಜ್ ಮಾಡಿದ್ದಾಳೆ ಇವಾಗ. ಇದೆಲ್ಲ ನಾನೇ ಇಟ್ಟಿರೋದು, ಇದು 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 ಇದೆಲ್ಲ ಅದೇನೋ ಗೊತ್ತಿಲ್ಲ, ಎಲ್ಲ ನನಗೆ ಇಟ್ಬಿಡ್ತೀನಿ ನಾನು. ಏನು ಮಾಡೋಕ್ಕಾಗಲ್ಲ, ಎಲ್ಲರೂ ಡಿಫ್ರೆಂಟ್ ಆಗಿರ್ತಾರಲ್ವ. ಆ್ಯಂಡ್ ಆ ರೂಮಲ್ಲೂ ಅಷ್ಟೇ, ಆ ರೂಮಲ್ಲಂತೂ ಫುಲ್ ಮೆಸ್ಸಿ ಆಗಿತ್ತು. ಎಷ್ಟು ನೀಟಾಗಿ ಮಾಡಿದಾಳೆ ತೋರಿಸ್ತೀನಿ ಬನ್ನಿ. ಈ ರೂಮಲ್ಲಂತೂ ಫುಲ್ ನೀಟ್, ಇಲ್ಲಿರೋದೆಲ್ಲ ತೆಗೆದ್ಬಿಟ್ಟಿದ್ದಾಳೆ. ಇಲ್ಲಿ ಉಳ್ಕೊಂಡಿರೋದು ಡಿಯೋಡ್ರೆಂಟ್ಸು, ನಾವು ಅದೇನೋ ಖಾಲಿ ಆಗದಿರೋಂಥದ್ದು ಯೂಸ್ ಮಾಡ್ತೀವಿ, ಬಟ್ ವೆರಿ ರೇರ್ ಅದನ್ನು ಯೂಸ್ ಮಾಡೋದು. ಅದನ್ನೆಲ್ಲ ಅಲ್ಲಿ ಇಟ್ಟಿದ್ದಾಳೆ. ಮತ್ತು ಸ್ಕಿನ್ ಕೇರ್ ಅದು ಇದು ಪ್ರಾಡಕ್ಟ್, ಇಯರ್ಬಡ್ ಎಲ್ಲ ಇಟ್ಟಿದ್ದಾಳೆ. ಇದರಲ್ಲಿ ಮೊನ್ನೆ ಇದಕ್ಕೆ ಎತ್ಕೊಂಡು ಹೋಗಿದ್ವಿ, ಅದಿದೆ. ಇದು ಕಲರ್ ಬಾರಲ್ಲಿ ಬಂದಿದ್ದು ಪೌಚ್. ಎಷ್ಟು ದಿನದಿಂದ ಹಂಗೆ ಇಟ್ಕೊಂಡಿದ್ವಿ ಅಂದರೆ ಒಂದು ಏಯ್ಟ್ ನೈನ್ ಇಯರ್ಸ್ ಆಗಿರಬೇಕು, ಅದೇ ಥರ ಇದೆ ಅದು. ಅದಕ್ಕೋಸ್ಕರ ಅದನ್ನ ಬಿಸಾಕಕ್ಕೆ ಮನಸ್ಸಿಲ್ಲ. ಚೆನ್ನಾಗಿದೆ ಜಿಪ್ಪೆಲ್ಲ, ಅದಕ್ಕೋಸ್ಕರ ಕಿತ್ತೋಗಿದ್ರ ಮೇಲೆ ಹಂಗೆ ಇಟ್ಟಿದ್ದೀನಿ. ಇಷ್ಟೇ ಗಾಯ್ಸ್ ಇವತ್ತಿನ ಈ ವಿಡಿಯೋ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ please make sure that you like, share, comment. And ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ವಾಚ್ ಮಾಡಿ. ಮುಂದಿನ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Take care, bye bye, good night. ನಂಗೆ ಮಾತಾಡೋಕ್ಕಾಗ್ತಾಯಿಲ್ಲ, ಮೂಗೆಲ್ಲ ಕಟ್ಕೊತಾ ಇದ್ದೆ. So sorry, bye.